ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಹೆಚ್ಚಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಕೊಡಗು ಜಿಲ್ಲಾ ಬಿಜೆಪಿ ನಗರದ ಜನರಲ್ ಕೆಎಸ್ ತಿಮ್ಮಯ್ಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿತು. ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಸೈಕಲ್ ತುಳಿದು ಕಾರನ್ನು ಹಗ್ಗದಿಂದ ಎಳೆಯುವ ಮೂಲಕ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಕ್ರಮವನ್ನು ತೀವ್ರವಾಗಿ ಖಂಡಿಸಿದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ವಿಧಾನ ಪರಿಷತ್ನ ಸದಸ್ಯ ಸುಜಾ ಕುಶಾಲಪ್ಪ, ಮಾಜಿ ಶಾಸಕರಾದ ಎಂಪಿ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ಮಾಜಿ ಎಂಎಲ್ಸಿಗಳಾದ ಸುನಿಲ್ ಸುಬ್ರಹ್ಮಣಿ, ಎಸ್ಜಿ ಮೇದಪ್ಪ ಸೇರಿದಂತೆ ಕಾರ್ಯಕರ್ತರು ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ವಿಕೆ ಲೋಕೇಶ್, ಮಹೇಶ್ ಜೈನಿ, ವಕ್ತಾರ ಬಿಕೆ ಅರುಣ್ ಕುಮಾರ್, ಉಪಾಧ್ಯಕ್ಷ ಮನು ಮಂಜುನಾಥ್, ಹಿಂದುಳಿದ ವರ್ಗಗಳ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಪ್ಪು ರವೀಂದ್ರ, ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಅನಿತಾ ಪೂವಯ್ಯ, ಪ್ರಮುಖರಾದ ಯಮುನಾ ಚಂಗಪ್ಪ, ನಾಳನ ಕನ್ನಿಕೆ ಸೇರಿದಂತೆ ಹಲವು ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಜೂನ್ ಹದಿನೈದನೇ ತಾರೀಕು ಕರ್ನಾಟಕಕ್ಕೆ ಒಂದು ಕರಾಳ ದಿನ ಅಂತ ಹೇಳಬೇಕಾಗ್ತದೆ. ಬಹುಶಃ ಒಂದು ವರ್ಷದ ಆಡಳಿತವನ್ನು ಮುಗಿಸಿ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲು ಅನುಭವಿಸಿ ಅದು ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ ಹೇಳುವಂಥ ಪ್ರವೃತ್ತಿಯ ಕಾಂಗ್ರೆಸ್ ಸರ್ಕಾರ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಡೀಸೆಲ್ ಮತ್ತು ಪೆಟ್ರೋಲಿನ ವ್ಯಾಟ್ ಅಂದರೆ ವ್ಯಾಲ್ಯೂ ಅಸೆಸ್ಡ್ ಟ್ಯಾಕ್ಸನ್ನು ಜಾಸ್ತಿ ಮಾಡಿ ಇಡೀ ಕರ್ನಾಟಕದ ಜನತೆಗೆ ಒಂದು ದೊಡ್ಡ ಅನ್ಯಾಯ ಹಾಗೆ ಲೂಟಿ ಹೊಡೆಯೋದಕ್ಕೆ ಪ್ರಾರಂಭವನ್ನು ಮಾಡಿರುವಂಥ ಕರಾಳ ದಿನ ಜೂನ್ ಹದಿನೈದು ಅಂತ ಹೇಳಬೇಕಾಗುತ್ತೆ. ಬಹುಶಃ ಇವತ್ತು ಅವರು ಹೇಳೋದು ಒಂದು, ಮಾಡೋದು ಒಂದು. ಬಹುಶಃ ಇವತ್ತೆಲ್ಲ.
ದರವನ್ನು ಮೂರು ರೂಪಾಯಿ ಎರಡು ಪೈಸಾ, ಮೂರು ರೂಪಾಯಿ ನಾಲ್ಕು ಪೈಸಾ ಏರಿಸುವಂಥ ವ್ಯವಸ್ಥೆನ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿರುವಂಥ ಸಂದರ್ಭದಲ್ಲಿ, ಅವರು ಚುನಾವಣೆ ಕ್ಯಾಂಪೇನ್ ಹೋದ ಸಂದರ್ಭದಲ್ಲಿ ಪೆಟ್ರೋಲ್ ದರವನ್ನು ಇಳಿಸ್ತೇವೆ, ಡೀಸೆಲ್ ದರವನ್ನು ಇಳಿಸ್ತೇವೆ, ಅದರ ಜೊತೆಗೆ ಗ್ಯಾಸ್ ದರವನ್ನು ಇಳಿಸ್ತೇವೆ, ಹೆಚ್ಚು ಹಾಗೆ ರೇಟ್ ಆಗಿದೆ ಅಂತ ಹೇಳ್ತಾ ವಿಚಾರವನ್ನು ಹೇಳ್ತಾಯಿದ್ರು. ಇವತ್ತು ಕರ್ನಾಟಕ ಸರ್ಕಾರವೇ ಏರಿಸಿದ್ದನ್ನು ತಾವು ನೋಡಿರ್ಬೋದು. ಒಂದು ಲೀಟ್ರ್ ಪೆಟ್ರೋಲ್ ಮೇಲೆ ಸುಮಾರು ಸುಂಕ ಎಲ್ಲ ಸೇರಿದರೆ, ಏನು ಟ್ಯಾಕ್ಸ್ ಎಲ್ಲ ಸೇರಿದಾಗ ಸುಮಾರು ಐವತ್ತ ಮೂರು ರೂಪಾಯಿ ಬರೀ ಬೆಲೆ ಬರುತ್ತದೆ. ಅದರ ನಿಜವಾದ ಬೆಲೆ ಭಾಳಷ್ಟು ಕಡಿಮೆ ಇದೆ. ಅದರ ಜೊತೆಗೆ ಡೀಸೆಲ್ ಕೂಡ ನಲವತ್ತು ರೂಪಾಯಿ ಚಿಲ್ಲರೆ ಟ್ಯಾಕ್ಸನ್ನು ಏರಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ಸರ್ಕಾರ ಹೇಳೋದೊಂದು ಮಾಡೋದೊಂದು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಾಗೆ ಸಿದ್ದರಾಮಯ್ಯನವರು ಹದಿನೈದು ಬಾರಿ ಹದಿನೈದು ವರ್ಷಗಳ ಕಾಲ ನಮ್ಮ ಫೈನಾನ್ಸ್ ಮಿನಿಸ್ಟ್ರಾಗಿ ಅವ್ರು ಕೆಲಸವನ್ನು ಮಾಡಿದ್ದಾರೆ.